ನಾವು ಸುಂದರವಾಗಿ ಕಾಣಿಸಬೇಕು ಅನ್ನೋ ಆಸೆ ಪ್ರತಿಯೊಬ್ಬರಲ್ಲೂ ಇರುತ್ತೆ ಮನೆಯಲ್ಲೇ ಕುಳಿತು ನಿಮ್ಮ ಅಂದವನ್ನು ಹೆಚ್ಚಿಸಿಕೊಳ್ಳೋದು ಹೇಗೆ ಅಂತ ತೋರಿಸೋ ಬ್ಯೂಟಿ ಟಿಪ್ಸ್ ಕಾರ್ಯಕ್ರಮಕ್ಕೆ ಸ್ವಾಗತ ಸಾಮಾನ್ಯವಾಗಿ ಬಾಳೆಹಣ್ಣನ್ನ ತಿಂದು ಆ ಹಣ್ಣಿನ ಸಿಪ್ಪೆನ ಬಿಡ್ತೀವಿ ಆದರೆ ಈ ಬಾಳೆಹಣ್ಣಿನ ಸಿಪ್ಪೆ ಬಳಸಿ ಕೈಗಳ ಸೌಂದರ್ಯವನ್ನು ಇನ್ನಷ್ಟು ಹೆಚ್ಚಿಸಿಕೊಳ್ಳಬಹುದು ಅದು ಹೇಗೆ ಅಂತೀರ ತೋರಿಸ್ತೀವಿ ನೋಡಿ ಕೈಗಳ ಕಾಳಜಿಗೆ ಬಾಳೆ ಸಿಪ್ಪೆ ಫ್ಯಾಟ್ ಬೇಕಾಗುವ ಸಾಮಗ್ರಿಗಳು ಹೆಸರುಕಾಳು ಎರಡು ಟೇಬಲ್ ಚಮಚ ಬಾಳೆಸಿಪ್ಪೆ ನಾಲ್ಕು ಚೂರು ಜೇನು ಒಂದು ಹಾಲು ಟೇಬಲ್ ಚಮಚ ಅಕ್ಕಿ ಹಿಟ್ಟು ಒಂದು ನೆನೆಸಿದ ಎಳ್ಳು ಎರಡು ಮಾಡುವ ವಿಧಾನ ಮೊದಲಿಗೆ ಒಂದು ಮಿಕ್ಸಿ ಜಾರ್ಗೆ ಎರಡು ಚಮಚ ಹೆಸರು ಕಾಳು ನಾಲ್ಕು ಚೂರು ಬಾಳೆಸಿಪ್ಪೆ ಒಂದು ಟೇಬಲ್ ಚಮಚ ಜೇನುತುಪ್ಪ ಹಾಗೂ ಸ್ವಲ್ಪ ನೀರು ಸೇರಿಸಿ ನುಣ್ಣಗೆ ರುಬ್ಬಿಕೊಳ್ಳಿ ರುಬ್ಬಿದ ಮಿಶ್ರಣವನ್ನ ಒಂದು ಬೌಲ್ಗೆ ತೆಗೆದುಕೊಂಡ್ರೆ ನಿಮ್ಮ ಹ್ಯಾಂಡ್ ಪ್ಯಾಕ್ ಮಿಶ್ರಣ ರೆಡಿ ಅದಾದ ಮೇಲೆ ಮತ್ತೊಮ್ಮೆ ಮಿಕ್ಸಿ ಜರ್ಗೆ ಒಂದು ಟೇಬಲ್ ಚಮಚ ಹಾಲು ಒಂದು ಟೇಬಲ್ ಚಮಚ ಅಕ್ಕಿ ಹಿಟ್ಟು ಹಾಗೂ ಎರಡು ಟೇಬಲ್ ಚಮಚ ನೆನೆಸಿದ ಎಳ್ಳನ್ನ ಹಾಕೊಂಡು ನುಣ್ಣಗೆ ರುಬ್ಬಿಕೊಳ್ಳಿ ರುಬ್ಬಿದ ಮಿಶ್ರಣವನ್ನ ಒಂದು ಬೌಲ್ಗೆ ನಿಮ್ಮ ಹ್ಯಾಂಡ್ ಸ್ಕ್ರಬ್ ರೆಡಿ ರೆಡಿಯಾದ ಸ್ಕ್ರಬ್ ಹಾಗೂ ಪ್ಯಾಕ್ ಮಿಶ್ರಣವನ್ನು ಸ್ವಲ್ಪ ಹೊತ್ತು ನೆನೆಯೋದಕ್ಕೆ ಬಿಡಿ ಸ್ಕ್ರಬ್ ರೆಡಿ ಮಾಡಿದ ನಂತರ ನೀವು ನಿಮ್ಮ ಕೈಯನ್ನ ಶುದ್ಧವಾದ ನೀರಿನಿಂದ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡಿಕೊಳ್ಳಿ ಕೈಗಳನ್ನು ದಿನದಲ್ಲಿ ಒಂದೆರಡು ಬಾರಿ ಶುದ್ಧವಾದ ನೀರಿನಿಂದ ಕ್ಲೀನ್ ಮಾಡಿಕೊಳ್ಳೋದು ನಿಮ್ಮ ಆರೋಗ್ಯದ ದೃಷ್ಟಿಯಿಂದ ಬಹಳ ಒಳ್ಳೆಯದು ಇದರಿಂದ ನಿಮ್ಮ ಕೈಗಳು ಧೂಳು ಮತ್ತು ಕೊಳೆಯಿಂದ ಮುಕ್ತವಾಗಿ ಆರೋಗ್ಯಕರ ಕಾಂತಿ ಪಡೆಯುತ್ತೆ ಕೈಗಳನ್ನು ಡ್ರೈ ಮಾಡಿಕೊಂಡ ಮೇಲೆ ನೀವು ಈಗಾಗಲೇ ರೆಡಿ ಮಾಡಿಟ್ಟುಕೊಂಡಿರುವ ಎಳ್ಳು ಹಾಗೂ ಹಾಲಿನ ಮಿಶ್ರಣವನ್ನು ನಿಧಾನವಾಗಿ ಕೈಗಳಿಗೆ ಹಚ್ಚಿಕೊಂಡು ಸ್ವಲ್ಪ ಹೊತ್ತು ಸ್ಕ್ರಬ್ ಮಾಡಿ ಹಾಲು ಒಂದು ನ್ಯಾಚುರಲ್ ಸ್ಕಿನ್ ಮಾಯ್ಚರೈಸರ್ ಇದರಲ್ಲಿರುವ ವಿಟಮಿನ್ ಬಿ ಹಾಗೂ ಆಂಟಿ ಆಕ್ಸಿಡೆಂಟ್ಸ್ ಪ್ರೋಟೀನ್ ಹಾಗೂ ಕ್ಯಾಲ್ಸಿಯಂ ಪೊಟ್ಯಾಷಿಯಂನ ಅಂಶ ನಿಮ್ಮ ಕೈಗಳನ್ನ ಡ್ಯಾಮೇಜ್ನಿಂದ ರಿಪೇರ್ ಮಾಡುತ್ತೆ ಸುಕ್ಕುಗಳಿಗೆ ಒರಟಾದ ಚರ್ಮಕ್ಕೆ ಹಾಲು ಒಂದು ಪರಿಣಾಮಕಾರಿ ಪರಿಹಾರ ಅಕ್ಕಿ ಹಿಟ್ಟು ನಿಮ್ಮ ಕೈಗಳನ್ನ ಇನ್ಸ್ಟಂಟ್ ಆಗಿ ಬೆಳ್ಳಗಾಗಿಸುತ್ತೆ ಅಕ್ಕಿ ಹಿಟ್ಟು ಹೆಚ್ಚಿನ ಎಲ್ಲಾ ಚರ್ಮದ ಪ್ರಕಾರಗಳಿಗೆ ಆಗೋದ್ರಿಂದ ನೀವು ಯಾವುದೇ ಭಯವಿಲ್ಲದೆ ಇದನ್ನು ಬಳಸಿಕೊಳ್ಳಬಹುದು ಐದು ನಿಮಿಷ ಸ್ಕ್ರಬ್ ಮಾಡಿದ ನಂತರ ನೀವು ನಿಮ್ಮ ಕೈಗಳಿಗೆ ಸ್ವಲ್ಪ ಹೊತ್ತು ಬಿಸಿ ನೀರಿನ ಸ್ಟೀಮ್ ಕೊಡಿ ಸ್ಟೀಮ್ನಿಂದ ನಿಮ್ಮ ಕೈಗಳಲ್ಲಿ ರಕ್ತ ಸಂಚಾರ ಸರಾಗವಾಗಿ ನಿಮ್ಮ ಕೈಗಳು ಮತ್ತಷ್ಟು ಆಕರ್ಷಕವಾಗುತ್ತೆ ಮಾತ್ರವಲ್ಲ ಆ ನಂತರ ನೀವು ಹಾಕಿಕೊಳ್ಳುವ ಹ್ಯಾಂಡ್ ನ ರಿಸಲ್ಟ್ ಮತ್ತಷ್ಟು ಹೆಚ್ಚಾಗಿ ನಿಮ್ಮ ಕೈಗಳು ಮತ್ತಷ್ಟು ಮೃದುವಾಗೋದಕ್ಕೆ ಕಾರಣವಾಗುತ್ತೆ ಸ್ಟೀಮ್ನ ನಂತರ ಕೈಗಳನ್ನು ಮತ್ತೆ ಸ್ವಲ್ಪ ಹೊತ್ತು ಸ್ಕ್ರಬ್ ಮಾಡಿಕೊಳ್ಳಿ ಸ್ಟೀಮ್ನ ನಂತರ ಸ್ಕ್ರಬ್ ಮಾಡಿಕೊಳ್ಳೋದ್ರಿಂದ ನೀವು ನಿಮ್ಮ ಕೈಗಳ ಡೆಡ್ ಸ್ಕಿನ್ ಅನ್ನ ನಿವಾರಿಸಿಕೊಳ್ಳಬಹುದು ಇದರಿಂದ ಕೈಗಳು ಮತ್ತಷ್ಟು ನಯವಾದ ಮೃದುವಾದ ಅನುಭವ ನಿಮಗಾಗತ್ತೆ ಆ ನಂತರ ನೀವು ನಿಮ್ಮ ಕೈಗಳನ್ನು ಸ್ವಚ್ಛವಾದ ನೀರಿನಿಂದ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡಿಕೊಳ್ಳಿ ಬಳಿಕ ನೀವು ಬ್ರಷ್ನಿಂದ ನಿಮ್ಮ ಕೈಗಳಿಗೆ ಹೆಸರುಕಾಳು ಹಾಗೂ ಬಾಳೆಸಿಪ್ಪೆಯ ಪ್ಯಾಕ್ ಮಿಶ್ರಣವನ್ನ ನಿಧಾನವಾಗಿ ಹಚ್ಚಿಕೊಂಡು ಸ್ವಲ್ಪ ಹೊತ್ತು ಪ್ಯಾಕ್ ಅನ್ನ ಒಣ್ಗೋದಕ್ಕೆ ಬಿಡಿ ಇನ್ನು ಹೆಸರು ಕಾಳಿನಲ್ಲಿ ವಿಟಮಿನ್ ಎ ವಿಟಮಿನ್ ಸಿ ವಿಟಮಿನ್ ಡಿ ವಿಟಮಿನ್ ಕೆ ಹಾಗೂ ಯಥೇಚ್ಛವಾಗಿ ಪ್ರೋಟೀನ್ನ ಅಂಶವಿದೆ ಮಾತ್ರವಲ್ಲ ಖನಿಜಾಂಶಗಳಾದ ಮ್ಯಾಂಗನೀಸ್ ಕಾಪರ್ ಪೊಟ್ಯಾಷಿಯಂ ಹಾಗೂ ಜಿಂಕ್ನ ಅಂಶಗಳಿದ್ದು ಇದು ನಿಮ್ಮ ಚರ್ಮವನ್ನ ಹೆಚ್ಚಿನ ಎಲ್ಲ ಸಮಸ್ಯೆಗಳಿಂದಲೂ ಕಾಪಾಡಿ ಚರ್ಮದ ಆರೈಕೆ ಮಾಡುತ್ತೆ ಇನ್ನು ಬಾಳೆ ಸಿಪ್ಪೆಯಲ್ಲಿ ಪೊಟ್ಯಾಷಿಯಂ ಇದ್ದು ಇದು ನಿಮ್ಮ ಕೈಗಳನ್ನು ಟ್ಯಾನ್ ನಿಂದ ಕಾಪಾಡುತ್ತೆ ಸಾಮಾನ್ಯವಾಗಿ ಕೈಗಳನ್ನು ಬಿಸಿಲಿಗೆ ಒಡ್ಡಿಕೊಳ್ಳೋದ್ರಿಂದ ಕೈಗಳು ಟ್ಯಾನ್ ಆಗೋದಲ್ಲದೆ ಡಿಹೈಡ್ರೇಷನ್ನಿಂದ ಕೈಗಳಲ್ಲಿ ಬಿರುಕುಗಳುಂಟಾಗಿ ಚರ್ಮ ಒರಟಾಗುತ್ತೆ ಬೇಸಿಗೆಯಲ್ಲಿ ನೀವು ಸೂರ್ಯನ ಬಿಸಿಲಿನಿಂದ ನಿಮ್ಮ ಕೈಗಳನ್ನು ಕಾಪಾಡಿಕೊಳ್ಳೋದು ನಿಮ್ಮ ಬೇರೆಲ್ಲ ಸೌಂದರ್ಯ ಕಾಳಜಿಗಿಂತಲೂ ಬಹಳ ಮುಖ್ಯವಾದದ್ದು ಹ್ಯಾಂಡ್ ಬ್ಯಾಗ್ ಒಣಗಿದ ನಂತರ ನೀವು ಹದವಾದ ಬಿಸಿ ನೀರಿನಿಂದ ನಿಮ್ಮ ಕೈಗಳನ್ನು ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡಿಕೊಂಡ್ರೆ ಬೆಳ್ಳಗಿನ ಸುಕೋಮಲ ಕೈಗಳು ನಿಮ್ಮದಾಗುತ್ತೆ ಈ ಪ್ಯಾಕ್ ನೀವು ವಾರದಲ್ಲಿ ಒಂದು ಸಾರಿ ಹಾಕೊಳ್ಳೋದ್ರಿಂದ ಹೆಚ್ಚಿನ ರಿಸಲ್ಟ್ ನಿಮಗೆ ಸಿಗುತ್ತೆ ಮೊದಲಿಗೆ ಒಂದು ಮಿಕ್ಸಿ ಜಾರ್ಗೆ ಎರಡು ಟೇಬಲ್ ಚಮಚ ಹೆಸರುಕಾಳು ನಾಲ್ಕು ಚೂರು ಬಾಳೆಸಿಪ್ಪೆ ಒಂದು ಟೇಬಲ್ ಚಮಚ ಜೇನುತುಪ್ಪ ಹಾಗೂ ಸ್ವಲ್ಪ ನೀರನ್ನ ಸೇರಿಸಿ ನುಣ್ಣಗೆ ರುಬ್ಬಿಕೊಳ್ಳಿ ರುಬ್ಬಿದ ಮಿಶ್ರಣವನ್ನ ಒಂದು ಬೌಲ್ಗೆ ತೆಗೆದುಕೊಂಡ್ರೆ ನಿಮ್ಮ ಹ್ಯಾಂಡ್ ಪ್ಯಾಕ್ ಮಿಶ್ರಣ ರೆಡಿ ಅದಾದ ಮೇಲೆ ಮತ್ತೊಂದು ಮಿಕ್ಸಿ ಜಾರ್ಗೆ ಒಂದು ಟೇಬಲ್ ಚಮಚ ಹಾಲು ಒಂದು ಟೇಬಲ್ ಚಮಚ ಅಕ್ಕಿ ಹಿಟ್ಟು ಹಾಗೂ ಎರಡು ಟೇಬಲ್ ಚಮಚ ನೆನೆಸಿದ ಎಳ್ಳನ್ನ ಹಾಕೊಂಡು ನುಣ್ಣಗೆ ರುಬ್ಬಿಕೊಳ್ಳಿ ರುಬ್ಬಿದ ಮಿಶ್ರಣವನ್ನ ಒಂದು ಬೌಲ್ಗೆ ತೆಗೆದುಕೊಂಡ್ರೆ ನಿಮ್ಮ ಹ್ಯಾಂಡ್ ಸ್ಕ್ರಬ್ ರೆಡಿ ರೆಡಿಯಾದ ಸ್ಕ್ರಬ್ ಹಾಗೂ ಫೇಸ್ ಪ್ಯಾಕ್ ಮಿಶ್ರಣವನ್ನ ಸ್ವಲ್ಪ ಹೊತ್ತು ನೆನೆಯೋದಕ್ಕೆ ಬಿಡಿ ಸ್ಕ್ರಬ್ ರೆಡಿ ಮಾಡಿದ ನಂತರ ನೀವು ನಿಮ್ಮ ಕೈಯನ್ನ ಶುದ್ಧವಾದ ನೀರಿನಿಂದ ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡು ಟಿಶ್ಯೂ ಪೇಪರ್ ನಿಂದ ಡ್ರೈ ಮಾಡ್ಕೊಳ್ಳಿ ಕೈಗಳನ್ನು ಡ್ರೈ ಮಾಡಿಕೊಂಡ ಮೇಲೆ ನೀವು ಈಗಾಗಲೇ ರೆಡಿ ಮಾಡಿಟ್ಕೊಂಡಿರುವ ಎಳ್ಳು ಹಾಗೂ ಹಾಲಿನ ಮಿಶ್ರಣವನ್ನು ನಿಧಾನವಾಗಿ ಕೈಗಳಿಗೆ ಹಚ್ಚಿಕೊಂಡು ಸ್ವಲ್ಪ ಹೊತ್ತು ಸ್ಕ್ರಬ್ ಮಾಡಿ ಅಕ್ಕಿ ಹಿಟ್ಟು ಹೆಚ್ಚಿನ ಎಲ್ಲಾ ಚರ್ಮದ ಪ್ರಕಾರಗಳಿಗೆ ಆಗೋದ್ರಿಂದ ನೀವು ಯಾವುದೇ ಭಯವಿಲ್ಲದೆ ಇದನ್ನು ಬಳಸಿಕೊಳ್ಳಬಹುದು ಒಂದ್ ಐದು ನಿಮಿಷ ಸ್ಕ್ರಬ್ ಮಾಡಿದ ನಂತರ ನೀವು ನಿಮ್ಮ ಕೈಗಳಿಗೆ ಸ್ವಲ್ಪ ಹೊತ್ತು ಬಿಸಿ ನೀರಿನ ಸ್ಟೀಮ್ ಕೊಡಿ ಸ್ಟೀಮ್ನಿಂದ ನಿಮ್ಮ ಕೈಗಳಲ್ಲಿ ರಕ್ತ ಸಂಚಾರ ಸರಾಗವಾಗಿ ನಿಮ್ಮ ಕೈಗಳು ಮತ್ತಷ್ಟು ಆಕರ್ಷಕವಾಗುತ್ತೆ ಮಾತ್ರವಲ್ಲ ಆ ನಂತರ ನೀವು ಹಾಕಿಕೊಳ್ಳುವ ಹ್ಯಾಂಡ್ ಪ್ಯಾಕ್ನ ರಿಸಲ್ಟ್ ಮತ್ತಷ್ಟು ಹೆಚ್ಚಾಗಿ ನಿಮ್ಮ ಕೈಗಳು ಮತ್ತಷ್ಟು ಮೃದುವಾಗೋದಕ್ಕೆ ಕಾರಣವಾಗುತ್ತೆ ಸ್ಟೀಮ್ನ ನಂತರ ಕೈಗಳನ್ನ ಮತ್ತೆ ಸ್ವಲ್ಪ ಹೊತ್ತು ಸ್ಕ್ರಬ್ ಮಾಡಿಕೊಳ್ಳಿ ಸ್ಟೀಮ್ನ ನಂತರ ಸ್ಕ್ರಬ್ ಮಾಡ್ಕೊಳ್ಳೋದ್ರಿಂದ ನೀವು ನಿಮ್ಮ ಕೈಗಳ ಡೆಡ್ ಸ್ಕಿನ್ ಅನ್ನ ನಿವಾರಿಸಿಕೊಳ್ಳಬಹುದು ಇದರಿಂದ ನಿಮ್ಮ ಕೈಗಳು ಮತ್ತಷ್ಟು ನಯವಾದ ಮೃದುವಾದ ಅನುಭವ ನಿಮಗಾಗತ್ತೆ ಆ ನಂತರ ನೀವು ನಿಮ್ಮ ಕೈಗಳನ್ನ ಸ್ವಚ್ಛವಾದ ನೀರಿನಿಂದ ಕ್ಲೀನ್ ಮಾಡ್ಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡ್ಕೊಳ್ಳಿ ಬಳಿಕ ನೀವು ಬ್ರಷ್ನಿಂದ ನಿಮ್ಮ ಕೈಗಳಿಗೆ ಹೆಸರು ಕಾಳು ಹಾಗೂ ಬಾಳೆ ಸಿಪ್ಪೆಯ ಪ್ಯಾಕ್ ಮಿಶ್ರಣವನ್ನ ನಿಧಾನವಾಗಿ ಹಚ್ಚಿಕೊಂಡು ಸ್ವಲ್ಪ ಹೊತ್ತು ಪ್ಯಾಕ್ ಅನ್ನ ಒಣ್ಗೋದಕ್ಕೆ ಬಿಡಿ ಹ್ಯಾಂಡ್ ಬ್ಯಾಗ್ ಮಣಗಿದ ನಂತರ ನೀವು ಹದವಾದ ಬಿಸಿ ನೀರಿನಿಂದ ನಿಮ್ಮ ಕೈಗಳನ್ನು ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡಿಕೊಂಡ್ರೆ ಬೆಳಗಿನ ಸುಕೋಮಲ ಕೈಗಳು ನಿಮ್ಮದಾಗುತ್ತೆ ಸಂಚಿಕೆ ನಿಮಗೆಲ್ಲ ಇಷ್ಟವಾಯಿತು ಅಂತ ಅನ್ಕೊಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಬ್ಯೂಟಿ ಟಿಪ್ಸ್ಗಳೊಂದಿಗೆ ನಿಮ್ಮ ಮುಂದೆ ಬರ್ತೀವಿ ಅಲ್ಲಿವರೆಗೂ ನೋಡ್ತಾ ಇರಿ ಸರಳ ಜೀವನ ಇದು ಮನುಕುಲದ ಒಳಿತಿಗಾಗಿ